ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎಲ್ಲರಿಗೂ ಸ್ವಾಮಿ ವಿವೇಕಾನಂದ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ, ಅಖಂಡ ಭಾರತದ ಸನಾತನ ಪರಂಪರೆಯ ಒಂದು ಮೇರು ನಕ್ಷತ್ರವಾಗಿ ಮಿನುಗಿ ಹೋಗಿರ್ತಕ್ಕಂಥ ಸ್ವಾಮಿ ವಿವೇಕಾನಂದರು ಈ ಒಂದು ಹನ್ನೆರಡನೆಯ ಜನವರಿಯ ತಾರೀಕಿನಂದು ಜನಿಸಿದಂಥ ಈ ಒಂದು ಸುಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದರ ಕುರಿತಾಗಿ ಒಂದು ಅತ್ಯಂತ ಸುಂದರವಾದಂತಹ ಪದ್ಯ. ಜಯ ವೀರೇಶ್ವರ ವಿವೇಕ ಭಾಸ್ಕರ ಜಯ ಜಯ ಶ್ರೀ ವಿವೇಕಾನಂದ. ಬಹಳ ಸುಂದರವಾದ ಪದ್ಯವನ್ನು ರಾಮಕೃಷ್ಣ ಆಶ್ರಮದಲ್ಲಿ ಒಂದು ಪದ್ಯವನ್ನು ಬರೆದಿದ್ದಾರೆ. ಜಯ ವೀರೇಶ್ವರ ವಿವೇಕ ಭಾಸ್ಕರ. ಆ ಸ್ವಾಮಿ ವಿವೇಕಾನಂದರು ಹೆಂಗಿದ್ರು ಅಂತಂದ್ರೆ ಜ್ಞಾನದ ಸೂರ್ಯನ ರೀತಿಯೊಳಗ ಅಖಂಡ ಭಾರತದ ಸನಾತನ ಪರಂಪರೆಯನ್ನ ಜಗತ್ತಿನ ಉದ್ದಗಲಕ್ಕೂ ಸಹಿತ ಯಾವ ಪಾಶ್ಚಿಮಾತ್ಯರು ಭಾರತದ ಪರಂಪರೆಯನ್ನ ಅವಹೇಳನ ಮಾಡ್ತಾ ಇದ್ರಲ್ಲ, ಅವರೆಲ್ಲರ ಕಣ್ಣು ಕುಕ್ಕಿಸುವ ರೀತಿಯೊಳಗ, ಕಣ್ಣು ತೆರೆಯುವ ರೀತಿಯೊಳಗ ಭಾರತದ ಪರಂಪರೆಯನ್ನ ಜಗತ್ತಿಗೆ ಬಿತ್ತರಿಸಿದಂತಹ ವೀರ ಸನ್ಯಾಸಿ ಆ ರಾಮಕೃಷ್ಣ ಪರಮಹಂಸರ ಮಾನಸ ಪುತ್ರರಾಗಿರ್ತಕ್ಕಂಥ ಸ್ವಾಮಿ ವಿವೇಕಾನಂದರು ಅಂದ್ರ ತಪ್ಪಾಗ್ಲಿಕ್ಕಿಲ್ಲ. ಹೀಗೆ ಗುರುವನ್ನ ಶೋಧನೆಯನ್ನ ಮಾಡ್ತಕ್ಕಂಥ ಸಂದರ್ಭದೊಳಗ ಬಹಳಷ್ಟು ಪರೀಕ್ಷೆ ಮಾಡಿ ಗುರುಗಳನ್ನ ಸ್ವೀಕಾರ ಮಾಡ್ತಾರ. ಸ್ವಾಮಿ ವಿವೇಕಾನಂದರು ಏನೋ ಒಂದು ಗುಣ ಇತ್ತಪ್ಪ ಅಂದ್ರ ಯಾವುದನ್ನು ಸಹಿತ ನಂಬುತ್ತಿದ್ದಿಲ್ಲ. ಅದನ್ನ ಪ್ರಯೋಗಕ್ಕೆ ಒಳಪಡಿಸಿ ಅದರಿಂದ ಸಿದ್ಧ ಆದದ್ದನ್ನ ಮಾತ್ರ ಅವರು ನಂಬುತ್ತಾ ಇದ್ರು ಅಂತಕ್ಕಂಥದ್ದು. ಗುರುಗಳು ಏನು ಪ್ರಸಿದ್ಧ ಆಗಿದ್ರು ಅಂತಂದ್ರ ಒಟ್ಟ ರು ದುಡ್ಡನ್ನ ಮುಟ್ಟುವುದಿಲ್ಲ ಅಂತ ಹೇಳಿ ಹೇಳ್ತಾ ಇದ್ರು ಎಲ್ಲರೂ. ಹೀಗೆ ಗುರುಗಳನ್ನ ಪರೀಕ್ಷೆ ಮಾಡ್ತಾರ. ಒಂದು ದಿವಸ ಗುರುಗಳು ರಾಮಕೃಷ್ಣ ಪರಮಹಂಸರ ಒಂದು ಮಲಗುವ ಕೋಳಿಯೊಳಗ ಕೋಳಿ ಕೋಣಿಯೊಳಗ ಹಾಸಿಗೆಯನ್ನ ಹಾಸಿ ಆ ತಲೆದಿಂಬಿನ ಕೆಳಗ ಒಂದು ರೂಪಾಯಿ ಒಂದು ನಾಣ್ಯವನ್ನಿಟ್ಟು ಬರ್ತಾರ. ಇಟ್ಟು ಬಂದಂತಹ ಸಂದರ್ಭದೊಳಗ ವಿವೇಕಾನಂದರಂತಾರ, ಗುರುಗಳ ನಾ ಎಲ್ಲ ಹಾಸಿಗೆ ಸಜ್ಜು ಮಾಡೇನಿ, ನೀವು ಒಳಗೆ ಹೋಗಿ ಮಲ್ಕೋರಿ ಅಂತಂದಾಗ ಆ ರಾಮಕೃಷ್ಣ ಪರಮಹಂಸರು ತ್ರಿಕಾಲ ಜ್ಞಾನಿಗಳು, ಸಾಕ್ಷಾತ್ ಜಗನ್ಮಾತೆ ಕಾಳಿಕಾದೇವಿಯ ಜೊತೆ ಮಾತನ್ನ ಮಾತಾಡುವಂತಹ ಆ ತ್ರಿಕಾಲ ಜ್ಞಾನಿಗಳಾಗಿರ್ತಕ್ಕಂಥ ರಾಮಕೃಷ್ಣ ಪರಮಹಂಸರು ಆ ಮಂಚದ ಮೇಲೆ ಕುಂತು ಆ ತಮ್ಮ ತಲೆಯನ್ನ ತಲೆದಿಂಬಿಗೆ ಹಚ್ಚಿದ ತಕ್ಷಣ ಸಟ್ ಅಂತ ಹೇಳಿ ಎದ್ದು ಕೂಡ್ತಾರ. ಎದ್ದು ಕುಳಿತು ವಿವೇಕಾನಂದರನ್ನು ಕರೀತಾರ. ನೋಡಪ್ಪ, ನನ್ನನ್ನು ಪರೀಕ್ಷೆ ಮಾಡಾಕ ಈ ತಲೆದಿಂಬಿನ ಕೆಳಗ ಒಂದು ರೂಪಾಯಿ ನಾಣ್ಯವನ್ನಿಟ್ಟಿ ಅದನ್ನ ತೆಗೆದು ಹೋಗಿ ಮುಂದಿರ್ತಕ್ಕಂಥ ಆ ನದಿಯೊಳಗೆ ಒಗದು ಬಾ ಅಂತ ಹೇಳಿದಾಗ ಸ್ವಾಮಿ ವಿವೇಕಾನಂದರಿಗೆ ಭಾಳ ಆನಂದ ಆಗ್ತತಿ. ನನಗೆ ಯೋಗ್ಯವಾದಂಥ ಗುರುಗಳು ಸಿಕ್ಕಾರ, ಸಮರ್ಥವಾದಂಥ ಯೋಗ್ಯವಾದಂಥ ಗುರುಗಳು ಸಿಕ್ಕಾರ ಅಂತಂದು ಅತಿಯಾದ ಆನಂದದಿಂದ ಗುರುಗಳನ್ನ ಏನು ಕಾಲಿಗೆ ನಮಸ್ಕಾರ ಮಾಡಿ ಸೇವೆಯನ್ನ ಮಾಡ್ತಾನ.
ಇಂದು ನಿದ್ ನಿಭಾನನ ಸುಂದರ ಲೋಚನ ವಿಶ್ವಮಾನವ ಚಿರವಂದ್ಯ. ಅದಕ್ಕೆ ನೀನು ಹೆಂಗದಿಪ್ಪ ಅಂತಂದ್ರ ಈ ಜಗತ್ತಿನೊಳಗ ಅಣುರೇಣು ತೃಣಕಾಷ್ಟದೊಳಗ ನೀನೆಲ್ಲ ಅಡಕವಾದಂಥವ ನೀನದಿ. ಆದ್ದರಿಂದ ನಿನ್ನಂಥವನನ್ನ ನಾವು ಪಡೆದ ನಾವೇ ಧನ್ಯರು ಅಂತ ಹೇಳಿ ಬರೀತಾರ. ಪ್ರೇಮ ಟಲಟಲ ಕಾಂತಿ ಸುವಿಮಲ ಅಧಿಗತ ವೇದ ವೇದಾಂತ. ನಿನ್ನ ಒಂದು ತಲೆಯೊಳಗೆ ಏನು ಅಂದ್ರೆ ವೇದ ವೇದಾಗಮಗಳೆಲ್ಲವೂ ಸಹಿತ ಕರತಲಾಮಲಕವಾಗಿದ್ದುವು. ಅಂತಹ ದಿವ್ಯ ಜ್ಞಾನವನ್ನು ಪಡೆದಿರ್ತಕ್ಕಂಥ ನೀನು ನಮ್ಮ ಭಾರತದ ಒಂದು ಮರೆಯಾಗದೇ ಇರತಕ್ಕಂಥ ಸದಾ ಕಂಗೊಳಿಸ್ತಕ್ಕಂಥ ಭಾಸ್ಕರ ಇದ್ದಂಗ ಅಂತ ಹೇಳಿ ವರ್ಣನೆಯನ್ನು ಮಾಡ್ತಾರ. ತ್ಯಾಗ ತಿತಿಕ್ಷಾ ತಪಸ್ಯ ಉಜ್ವಲ ಚಿತ್ತ ನಿರಮಲ ಶಾಂತ ಅಂದ್ರ ನಿನಗಲ್ಲಿ ಆ ಸನ್ಯಾಸಿಗಳಿಗಿರ್ತಕ್ಕಂಥ ಎಲ್ಲ ಒಂದು ಗುಣಗಳು ನಿನ್ನಲ್ಲಿ ಅಡಕವಾಗಿದ್ವು ಅಂತಕ್ಕಂಥದ್ದನ್ನ ಆ ಸನಾತನ ಪರಂಪರೆಯ ಮೂಲಕ ನಮಗೆಲ್ಲ ಒಳ್ಳೆಯ ಬೋಧನೆಗಳನ್ನ ನೀಡಿದ್ದಕ್ಕಾಗಿ ನಾವು ಏನ್ ಮಾಡಕತ್ತೇವಂದ್ರ ನಿನಗ ಆ ಒಂದು ನಮಸ್ಕಾರವನ್ನ ಸಲ್ಲಿಸ್ತೀವಿ ಅಂತಕ್ಕಂಥದ್ದು. ಇವೆಲ್ಲವೂ ಸಹಿತ ಯೋಗವನ್ನ ಆ ಒಂದು ಅಧ್ಯಯನ ಮಾಡುವಂಥವರಿಗೆ ತಿಳಿಯತಕ್ಕಂಥ ಭಾಷೆ. ಕರ್ಮ, ಭಕ್ತಿ, ಜ್ಞಾನ, ತ್ರಿಶೂಲಧಾರಣ, ಛೇದನ ಜೀವ ಮೋಹ ಬಂದ ಬ್ರಹ್ಮಪರಾಯಣ ನಮೋ ನಾರಾಯಣ ದೇಹಿ ದೇಹಿ ಚರಣಾರವಿಂದ. ಹೀಗೆ ನೀನು ಯಾವುದನ್ನ ಕರತಲಾಮಲಕ ಮಾಡ್ಕೊಂಡಿದ್ದೀ ಅಂತಂದ್ರೆ ಕರ್ಮ ಅಂದ್ರೆ ಕೆಲಸವನ್ನ ಮಾಡಬೇಕು. ಎದಕ್ಕಾಗಿ ಅಂತಂದ್ರ ನವಭಾರತದ ನಿರ್ಮಾಣವನ್ನ ಮಾಡ್ತಕ್ಕಂಥ ಮಹತ್ತರವಾದಂಥ ಕನಸನ್ನ ಹೊತ್ತಂತವ ನೀನು. ಆ ಕರ್ಮವನ್ನ ಮಾಡಿದಿ, ಭಕ್ತಿಯನ್ನ ತೋರಿಸಿದಿ. ಎದರೊಳಗೆ ಭಕ್ತಿಯನ್ನ ತೋರಿಸಿದಿ ಅಂದ್ರೆ ಗುರುವಿನೊಳಗ ಭಕ್ತಿಯನ್ನ ತೋರಿಸಿದಿ. ಗುರುಗಳು ನಂಬಿದಂಥ ಆ ಕಾಳಿಕಾ ದೇವಿಯೊಳಗೂ ಸಹಿತ ನೀನು ಅಪಾರವಾದ ಭಕ್ತಿಯನ್ನ ಹೊಂದಿದ್ದಿ. ಅದರ ಜೊತೆಗೆ ಇವತ್ತಿನ ಆಧುನಿಕ ಭಾರತಕ್ಕೆ ಬೇಕಾದಂತಹ ಅತ್ಯಂತ ಸ್ವಚ್ಛವಾದ, ನಿರ್ಮಲವಾದ, ನಿಷ್ಕಳಂಕದಿಂದ ಕೂಡಿರ್ತಕ್ಕಂಥ ಜ್ಞಾನವನ್ನು ಸಹಿತ ನೀನು ಧಾರಣ ಮಾಡಿದ್ದಿ. ಆದ್ದರಿಂದ ಕರ್ಮ, ಭಕ್ತಿ, ಜ್ಞಾನ ಇವು ಮೂರು ಯಾವುದು ಸ್ವರೂಪ ಅಂತಂದ್ರ ತ್ರಿಶೂಲದ ರೂಪದೊಳಗಿರ್ತಕ್ಕಂಥ ಈ ಜ್ಞಾನವನ್ನ ನೀನೇನು ಮಾಡಿದ್ದಪ್ಪ ಅಂದ್ರ ಧಾರಣ ಮಾಡಿದ್ದಿ. ಆದ್ದರಿಂದ ನಿನಗ ಯಾವುದೇ ಒಂದು ಜೀವನದ ಮೋಹಬಂಧವಾಗಲಿ ನಿನ್ನ ಹತ್ರ ಸುಳಿಯಲಿಲ್ಲ. ಆದ್ದರಿಂದ ನೀನು ಆ ಪರಬ್ರಹ್ಮ ಚೈತನ್ಯ ವಸ್ತುವನ್ನ ಪಡೆದಿ, ನೀನೇ ಸಾಕ್ಷಾತ್ ನಾರಾಯಣನ ಸ್ವರೂಪನಾದಿ ಅಂತಕ್ಕಂಥದ್ದನ್ನ ಈ ಒಂದು ಪದ್ಯದೊಳಗ ಬಹಳ ಸುಂದರವಾಗಿ ಬರೆದಿದ್ದಾರೆ. ಅದಕ್ಕೆ ವಿದ್ಯಾರ್ಥಿಗಳ ದಿಶೆಯಿಂದ ನಮ್ಮ ಜೀವನದೊಳಗೆ ಎಂಥ ಕಷ್ಟಗಳು ಬಂದಂಥ ಸಂದರ್ಭದಲ್ಲಿಯೂ ಸಹಿತ ನಾವು ಒಮ್ಮೆ ಅವಕಾಶವನ್ನು ಮಾಡಿಕೊಂಡು ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆಯನ್ನು ನಾವು ಒಮ್ಮೆ ಓದಿಬಿಟ್ರೆ ನಮ್ಮ ಜೀವನದೊಳಗೆ ಎಂದೂ ಸಹಿತ ದರಿದ್ರತನ ಬರೋದಿಲ್ಲ, ಎಂದೂ ಸಹಿತ ನಮಗ ಆ ಒಂದು ದುಃಖ ಮೋಹಗಳು ಬಾಧೆ ಪಡಿಸುವುದಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ, ಅಂತಹ ವೀರ ಸನ್ಯಾಸಿಯ ಜನ್ಮ ದಿನೋತ್ಸವದ ಸಂದರ್ಭದೊಳಗ ನಾವು ನೀವೆಲ್ಲರೂ ಅವರ ಒಂದು ಜೀವನ ಚರಿತ್ರೆಯನ್ನ ಕೇಳಿ ಪಾವನರಾಗೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.